ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಇವತ್ತಿನ ದಿನ ನಾನು ವ್ಲಾಗ್ ಮಾಡಿದ್ದನ್ನು ನಾಳೆಗೆ ಹಾಕ್ತೀನಿ. ಆಮೇಲೆ ಇವತ್ತ ಒಂದು ನನಗಿಷ್ಟವಾದ ಹಾಡು ಯಾವ ರೀತಿ ಅಂದ್ರೆ, ತಾಯಿ ತನ್ನ ಅಲ್ಲ ಸಾರಿ ಮಗಳು ತನ್ನ ತಾಯಿಯನ್ನು ತನ್ನ ಯಾವ ರೀತಿ ತನಗೆ ಗಂಡ ಸಿಗಬೇಕು ಅನ್ನೋ ರೀತಿ, ಅಂದ್ರೆ ಈಗಿನ ಹೆಣ್ಮಕ್ಳು ಯಾವ ರೀತಿಯಾಗಿ ನನ್ನ ಗಂಡ ಸುಂದರವಾಗಿರಬೇಕು ಮತ್ತು ಅವನು ರಿಚ್ ಫ್ಯಾಮಿಲಿಯಲ್ಲಿ ಇರಬೇಕು ಆ ರೀತಿ ಎಕ್ಸ್ಪೆಕ್ಟ್ ಮಾಡಿರ್ತಾರಲ್ಲ, ಅದೇ ರೀತಿ ಹಳೆ ಕಾಲದಲ್ಲಿ ಅಂದರೆ ಯಾವ ರೀತಿ ತನಗೆ ಗಂಡ ಇರಬೇಕು ಅನ್ನೋದನ್ನು ಒಂದು ಹಾಡಿನ ಮುಖಾಂತರ ಒಬ್ಬ ಮಗಳು ತಾಯಿಗೆ ಹೇಳ್ತಾಳೆ. ಅದು ಯಾವ ಹಾಡ ಅಂತ ನಾನು ಹೇಳ್ತೀನಿ, ಆಮೇಲೆ ಹಾಡು ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಲ್ದಿದ್ರೆ ಪರವಾಗಿಲ್ಲ. ಈಗ ಹಾಡ್ತೀನಿ, ಹೇಳ್ತೇನೆ ನಿಮಗೆ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಲ್ಲಿ ನನ್ನ ಕೊಡ ಬ್ಯಾಡ ಹಡೆದವ್ವ, ಇದ್ದಲ್ಲಿಗೆ ಮಾತು ಬರುತ್ತಾವ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಲ್ಲಿ ನನ್ನ ಕೊಡ ಬ್ಯಾಡ ಹಡೆದವ್ವ, ಇದ್ದಲ್ಲಿಗೆ ಮಾತು ಬರುತ್ತಾವ. ಬಡವ ಗಂಡನೇ ಸಿಗಲಿ ಹುಡುಕಿದಣಿಯ ಬ್ಯಾಡ, ಕುಡುಕ ಗಂಡನಿಗೆನ್ನ ಕೊಡಬ್ಯಾಡ. ಬಡವ ಗಂಡನೇ ಸಿಗಲಿ ಹುಡುಕಿದಣಿಯ ಬ್ಯಾಡ, ಕುಡುಕ ಗಂಡನಿಗೆನ್ನ ಕೊಡಬ್ಯಾಡ. ಕುಡುಕ ಗಂಡನಿಗೆನ್ನ ಕೊಡಬ್ಯಾಡ, ನಡುವಲ್ಲಿ ಕೆಡಕಾಗುವದ ಮರಿಬ್ಯಾಡ. ಕುಡುಕ ಗಂಡನಿಗೆನ್ನ ಕೊಡಬ್ಯಾಡ, ನಡುವಲ್ಲಿ ಕೆಡಕಾಗುವದ ಮರಿಬ್ಯಾಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಲ್ಲಿ ನನ್ನ ಕೊಡಬ್ಯಾಡ ಹಡೆದವ್ವ, ಇದ್ದಲ್ಲಿಗೆ ಮಾತು ಬರುತ್ತಾವ. ದೂರದ ಊರಿಂದ ತವರಿಗೆ ಬಂದರೆ ಅಣ್ಣನ ಮಕ್ಕಳು ಅಂಗಳದಾಗ. ದೂರದ ಊರಿಂದ ತವರಿಗೆ ಬಂದರೆ ಅಣ್ಣನ ಮಕ್ಕಳು ಅಂಗಳದಾಗ. ಅಣ್ಣನ ಮಕ್ಕಳು ಅಂಗಳದಾಗ ನೋಡಿದರ ಅತ್ತಿ ಬಂದಾಳಂತ ಕುಣಿತಾರ. ಅಣ್ಣನ ಮಕ್ಕಳು ಅಂಗಳದಾಗ ನೋಡಿದರ ಅತ್ತಿ ಬಂದಾಳಂತ ಕುಣಿತಾರ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಲ್ಲಿ ನನ್ನ ಕೊಡಬ್ಯಾಡ ಹಡೆದವ್ವ, ಇದ್ದಲ್ಲಿಗೆ ಮಾತ ಬರತಾವ. ಒಬ್ಬಳಿ ಮಗಳೆಂದು ತಿದ್ದಿ ಬೆಳೆಸಿದೆಯವ್ವ, ಬುದ್ಧಿಗೆಡಿಗೆ ದಾರಿ ಎರಿಬ್ಯಾಡ. ಒಬ್ಬಳಿ ಮಗಳೆಂದು ತಿದ್ದಿ ಬೆಳೆಸಿದೆಯವ್ವ, ಬುದ್ಧಿಗೆಡಿಗೆ ದಾರಿ ಎರಿಬ್ಯಾಡ.
ಬುದ್ಧಿಗೇಡಿಗೆ ದಾರಿ ಎರಿಬ್ಯಾಡ ನನಗೊಯ್ದು ಹದ್ದು ಕಾಗೆಗೆ ಹಾಕಲು ಬ್ಯಾಡ. ಬುದ್ಧಿಗೇಡಿಗೆ ದಾರಿ ಎರಿಬ್ಯಾಡ ನನಗೊಯ್ದು ಹದ್ದು ಕಾಗೆಗೆ ಹಾಕಲು ಬ್ಯಾಡ. ಇದ್ದೇನೆ ನನ್ನವ್ವ ಬಿದ್ದೇನೆ ನಿನ ಕಾಲ, ಇದ್ದೂರಲ್ಲಿ ನನ್ನ ಕೊಡಬ್ಯಾಡ. ಹಡೆದವ್ವ ಇದ್ದಲ್ಲಿಗೆ ಮಾತ ಬರುತ್ತಾವ. ಹಾಡನ್ನ ನೀವು ಪೂರ್ತಿಯಾಗಿ ಕೇಳಿದ್ರ ಈ ಹಾಡಿಂದು ಅರ್ಥ ನಿಮ್ಗೆ ಗೊತ್ತಾಗಿರ್ತದ. ಈ ಹಾಡ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ನನ್ಗೆ ಹೇಳ್ರಿ ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದ್ರೆ ಪರವಾಗಿಲ್ಲ. ಮತ್ತು ನಿಮ್ಗೆ ಇನ್ನೂ ನಾನು ಹಾಡಗಳನ್ನು ಅದಾವು ಮತ್ತು ಹಾಡಲೇಬೇಕು ಅಂತ ಅನ್ಸಿತ್ತಂದ್ರೆ ಯಾವ ರೀತಿಯಾದ ಹಾಡುಗಳಂತ ನಾನು ಹೇಳ್ತೀನಿ. ಮತ್ತು ಮುಂದೆ ನೀವು ಕಮೆಂಟ್ ಮಾಡಿದ್ರೆ. ಆಮೇಲೆ ನಂದು ಹವ್ಯಾಸಗಳು ಅಂತಂದ್ರೆ ಹಾಡು ಹಾಡೋದು. ನನ್ಗೆ ಹಾಡುಗಳಂದ್ರೆ ಭಾಳ ಇಷ್ಟ ಹಾಡು ಹಾಡೋದು. ಆಮೇಲೆ ಸಾಹಿತ್ಯ ರಚಿಸೋದು ಅಂದ್ರೆ ನಾನೇ ಹಾಡುಗಳನ್ನು ಬರಿತೀನಿ, ಆದ್ರೆ ಇಲ್ಲಿವರೆಗೂ ಯಾರಿಗೂ ಹೇಳಿಲ್ಲ ಖಂಡಿತವಾಗಿ. ಆಮೇಲೆ ಮೊದ್ಲು ಹಿಡಿದು ಬರೆಯೋದು ಅಭ್ಯಾಸ ಆದ, ಅದು ಬರ್ದಿದ್ದನ್ನು ಯಾವ ರೀತಿಯಾಗಿ ಜೋಪಾನ ಮಾಡಿ ಇಟ್ಕೋಬೇಕು ಅನ್ನೋದೇ ನನಗೆ ಇಲ್ಲಿವರೆಗೂ ಗೊತ್ತಾಗಲಿಲ್ಲ. ಹಾಗಾಗಿ ಕೆಲವೊಂದು ಹಾಡುಗಳನ್ನು ನಾನೇ ಬರೆದಿದ್ದು ಕಳೆದು ಹೋದು. ಈಗಲೂ ಅವಾಗವಾಗ ಬರಿತಿರ್ತೀನಿ. ಆದ್ರೆ ಯಾವ ರೀತಿ ಗೊತ್ತೇನ್ರಿ, ಕೆಲವೊಂದು ಜನರಿಗೆ ನಿಸರ್ಗ ಚಂದ ಅಂದ್ರೆ ಹೊಲದಾಗಿದ್ದಾಗ ಹಾಡುಗಳು ಹುಟ್ಟುತ್ತಾವ ಅವರಲ್ಲಿ, ಕವಿಗಳಿಗೆ. ಆಮೇಲೆ ಇನ್ನೇನೋ ಸುಂದರವಾದ ಸ್ಥಳಗಳಲ್ಲಿ ಅವರಿಗೆ ಹಾಡು ಬರಿಬೇಕಂತ ಅನಿಸ್ತದೆ. ನನಗೆ ಬಾಂಡೆ ತಿಕ್ಕುವಾಗ, ಕಸ ಹುಡುಗುವಾಗ, ಆಮೇಲೆ ಬಟ್ಟೆ ಒಗೆಯುವಾಗ ಅವಾಗ ನನಗೆ ಹಾಡುಗಳು ಬರ್ತಾವೆ. ಸುಮ್ಮನೆ ನಾನೇ ಗುಣಗ್ತಾ ಇರ್ತಿದ್ದೀನಿ. ಆಮೇಲೆ ಅವನ ಆವಾಗಿಂದ ಅವಾಗೆ ಬರೀಲಿಲ್ಲ ಅಂದ್ರೆ ನೆನ್ಪು ಹಾರಿಬಿಡ್ತದೆ. ಏನು ನಾ ಏನು ಒದರಾಡಿರ್ತೀನಲ್ಲ ಹಾಡನ್ನ, ಅದು ನನಗೆ ನೆನಪಿರಂಗಿಲ್ಲ. ಕೆಲವೊಂದು ಸಾರಿ ಬರ್ದಿಲ್ಲ. ಆಮೇಲೆ ಕೆಲವೊಂದು ಕತೆಗಳನ್ನು ಬರೆಯೋಕೆ ಇಷ್ಟ ನನಗೆ, ಎಮೋಷ್ನಲ್ ಆಗಿರೋದು, ಎಮೋಷ್ನಲ್ ಆಗಿರೋ ಕತೆಗಳು ಮತ್ತು ಎಮೋಷ್ನಲ್ ಆಗಿರೋ ಹಾಡುಗಳೇನಿರ್ತಾವಲ್ಲ, ಆ ರೀತಿದು ಹಾಡುಗಳು ಮತ್ತು ಕತೆಗಳನ್ನು ರಚಿಸೋದು ನನಗೆ ಭಾಳ ಇಷ್ಟ. ಅದರದ್ದು ಒಂದು ಬುಕ್ ಮಾಡಿ ನಾನು ಬರಿಬೇಕು ಇನ್ನು ಮುಂದೆ. ಅವು ಯಾವ ನಾವು ಈಗಾಗಲೇ ಅಲ್ಲೊಂದು ಇಲ್ಲೊಂದು ಬರೆದಿಟ್ಟೀನಿ. ಅವು ಒಂದು ಬುಕ್ನಾಗ ಬರೆದು ಒಂದೇ ಕಡೆ ಒಂದೇ ಬುಕ್ನಾಗ ಸಿಗುವಂಗೆ ಇಡ್ಬೇಕಂತ ಮಾಡೀನಿ. ಆದ್ರೆ ಆಗಂಗಿಲ್ಲ ಆಗ್ಯದ. ಯಾಕಂದ್ರೆ ನನ್ನೇ ಬುಕ್ಗಳು ತುಂಬಿಟ್ಟವು, ಆಶಾ ಬುಕ್ಗಳು ಬರೆಯೋದೇ ಎದೆ ಮ್ಯಾಗ ಕುತ್ತಂಗಾಗಿ ಬಿಟ್ಟದ. ಹಗ್ಲತ್ ಬರಿಬೇಕು ಅನ್ಕೋತೀನಿ, ಹಗ್ಲತ್ ಬರೆಯೋದಾಗಂಗಿಲ್ಲ. ನಮ್ಮ ಅಭಿ ಮತ್ತು ನಮ್ಮ ಸಂಸ್ಕೃತಿ ನಮ್ಮ ಜಾನ್ವಿದು ಬರೇ ಚಂತನ ಅವ್ರದ್ದು ಜಗಳ, ಅವ್ರದ್ದು ಕಿರಿಕಿರಿ ಕೇಳಿ ಕೇಳಿ ಸಾಕಾಗಿರ್ತದೆ. ಆಮೇಲೆ ಇನ್ನೇನೋ ಬರಿಬೇಕಂತ ಬುಕ್ಕ ತೊಗೊಂಡು ಕೂತಾಗ ಇವ ಅಳ್ಳಕ್ಕೆ ಚಾಲು ಮಾಡಿಬಿಡ್ತಾನ. ಹಾಗಾಗಿ ಬರೆಯೋದಾಗಿರಲ್ಲ. ರಾತ್ರಿ ಬರಿಬೇಕು ಅನ್ಕೋತಿರ್ತೀನಿ, ಎಲ್ಲ ಕೆಲಸ ಮುಗಿಸಿ ಊಟ ಮುಗಿಸಿ ಇನ್ನೇನು ಬರಿಬೇಕಂತ ಬುಕ್ ತೊಗೊಳೋದ್ರಾಗೆ ಅವ ಬೇಗ ಮನ್ಕೊಂಡಿರ್ತಾನಲ್ರಿ. ಈಗ ನೋಡ್ರಿ ಅಲ್ಲಿ ನಡ್ಸ ನೋಡು ಕಿರಿಕಿರಿ ಏನೋ ನಡ್ದದ ಒಂದು. ಬರಿಬೇಕಂತ ಅನ್ಕೊಂಡು ಬುಕ್ ಹಿಡಿಬೇಕು, ಅವನಿಗೇನು ಕನಸು ಬಿದ್ದಿರ್ತದ ಹೆಂಗೇನೋ ಅವನಿಗೆ ಎಚ್ಚರಾಗಿ ಬಿಡ್ತದ. ಇಲ್ಲ ನಾನೇ ಬರಿಬೇಕು ಅನ್ಕೊಂಡಿರ್ತೀನಿ, ಬುಕ್ ಪೆನ್ನ ಎಲ್ಲ ಹರ್ಕೊಂಡು ಕೂತಿರ್ತೀನಿ, ಎಲ್ಲ ಬುಕ್ಗಳು ತೊಗೊಂಡು ನಿದ್ದಿನೇ ಬಂದ್ಬಿಡ್ತದ ಬುಕ್ಕ ಹಿಡಿಯೋಣ. ಆಮೇಲೆ ಹೋಗ್ಲಿ ಬಿಡು ನಿದ್ದೆ ಬರ್ಲಿಕತ್ತು, ನಸಿಕನಾಗ ಎದ್ದು ಬರೆದ್ರೆ ಆಯ್ತಂತೇಳಿ ಬುಕ್ ಅಲ್ಲೇ ಸರಿಸಿ ಇಟ್ಟಿರ್ತೀನಿ, ನಸಿಕನಾಗ ಎಚ್ಚರೇ ಆಗಂಗಿಲ್ಲ. ಹಂಗಾಗಿ ಎದೆ ಮ್ಯಾಗ ಒಂದು ಕಲ್ಲು ಇಟ್ಕೊಂಡು ಕೂತಂಗೆ ಆಗಿಬಿಡ್ತದ್ರಿ ಅವು ಬರೆಯೋದಲ್ಲೇ ಇಟ್ಕೊಂಡು ಕೂತ್ ಸಲಿಂದ ಅದನ್ನು ಬರೆಯೋದಾಗಲ್ಲ, ಈ ಕಡೆ ಇದನ್ನು ಬರೆಯೋದಾಗಲ್ಲ. ಹಿಂಗಾಗಿ ಹಿಂದುಳ್ದಂಗೆ ಆಗ್ಲಕತ್ತದ. ಹೋಲ್ ಬಿಡ್ರಿ ಮಾತು, ಇನ್ನು ಎಲ್ಲಿದಿಂದ ಎಲ್ಲಿಗೆ ಹೋಗ್ಲಿಕತ್ತದು. ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಿಮ್ಗೆ ಏನು ಅನ್ನಿಸ್ತಂತ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗಮ್ಮ. ನಮಸ್ಕಾರ ರೀ.